ChiliPili T V. ಅಕ್ಷರನ ಸಾಮ್ರಾಜ್ಯದಲ್ಲಿ ಒಬ್ಬ ಅಗಸ ಮತ್ತು ಒಬ್ಬ ಕುಂಬಾರ ವಾಸಿಸುತ್ತಿದ್ದರು. ಒಂದು ದಿನ ಅಗಸರ ಕತ್ತೆ ತಪ್ಪಾಗಿ ಕುಂಬಾರನ ಅಂಗಳಕ್ಕೆ ನುಗ್ಗಿ ಅಲ್ಲಿದ್ದ ಎಲ್ಲಾ ಮಡಕೆಗಳನ್ನು ಒಡೆದು ಹಾಕಿತು. ಅಗಸನು ತಪ್ಪನ್ನು ಒಪ್ಪಿಕೊಂಡು ಮುರಿದ ಎಲ್ಲಾ ಮಡಕೆಗಳಿಗೆ ಹಣವನ್ನು ಪಾವತಿಸಿದನು. ಆದರೆ ಕುಂಬಾರನ ಕೋಪ ಮಾತ್ರ ತಣಿಯಲಿಲ್ಲ. ಮರುದಿನ ಕುಂಬಾರನು ಅರಮನೆಗೆ ಹೋಗಿ ರಾಜ ಅಕ್ಷರನಿಗೆ ಸಲಾಂ ಮಾಡಿ ಹೇಳಿದನು, ರಾಜನೇ, ನನ್ನ ಸ್ನೇಹಿತನು ವಿದೇಶದಿಂದ ಮರಳಿ ಬಂದಿದ್ದಾನೆ. ಅವನು ನಮ್ಮ ದೇಶದ ಜನರ ಬಗ್ಗೆ ಒಳ್ಳೆಯ ಮಾತುಗಳನ್ನೇ ಹೇಳಿದ್ದಾನೆ. ಆದರೆ ಆದರೆ ಎಂದು ಕುಂಬಾರ ಮುಂದುವರೆಸಿದನು. ಅವನು ಹೇಳಿದ್ದು ನಮ್ಮ ದೇಶದ ಆನೆಗಳು ಕಪ್ಪಾಗಿವೆ ಮತ್ತು ಕೊಳಕಾಗಿವೆ. ಅವರ ದೇಶದಲ್ಲಿ ಬಿಳಿ ಮತ್ತು ಶುದ್ಧ ಆನೆಗಳಿವೆ ಎಂದು ಅವನು ಹೆಮ್ಮೆ ಪಟ್ಟನು. ಇದನ್ನು ಕೇಳಿದ ರಾಜ ಅಕ್ಷರನು ಕೋಪಗೊಂಡು ಹೇಳಿದನು, ಆನೆಗಳು ಬಿಳಿಯಾಗುವವರೆಗೂ ಅವುಗಳನ್ನು ಚೆನ್ನಾಗಿ ತೊಳೆಯಬೇಕು. ಇಲ್ಲದಿದ್ದರೆ ಅಗಸನಿಗೆ ಶಿಕ್ಷೆ ವಿಧಿಸಲಾಗುತ್ತದೆ. ಈ ಮಾತು ಕೇಳಿದ ಅಗಸನು ಬೆಚ್ಚಿಬಿದ್ದನು. ಅವನು ಎಷ್ಟೇ ತಿಕ್ಕಿ ತೊಳೆದರೂ ಆನೆಗಳು ಬಿಳಿಯಾಗಲಿಲ್ಲ. ಭಯ ಮತ್ತು ಚಿಂತೆಯಿಂದ ಅವನು ಬೀರ್ಬಲ್ ಅವರ ಬಳಿ ಸಹಾಯ ಕೇಳಲು ಹೋದನು. ಬೀರ್ಬಲ್ ಎಲ್ಲವನ್ನೂ ಕೇಳಿ ನಗುತ್ತಾ ಹೇಳಿದನು, ಚಿಂತಿಸಬೇಡ, ನಾಳೆ ರಾಜನ ಮುಂದೆ ನಾನು ಹೇಳಿದಂತೆಯೇ ಹೇಳು. ಮರುದಿನ ರಾಜ ಅಕ್ಷರನು ಕೇಳಿದನು, ಆನೆಗಳು ಇನ್ನೂ ಯಾಕೆ ಬಿಳಿಯಾಗಿಲ್ಲ? ಅಗಸನು ಧೈರ್ಯವಾಗಿ ಉತ್ತರಿಸಿದನು, ರಾಜರೇ, ವಿದೇಶದವರ ಆನೆಗಳು ಬಿಳಿಯಾಗಿರುವುದಕ್ಕೆ ಕಾರಣ ಅವರು ಅವುಗಳನ್ನು ತೊಳೆಯಲು ಬಹಳ ದೊಡ್ಡ ಮಡಕೆಗಳನ್ನು ಬಳಸುತ್ತಾರೆ. ನಮ್ಮಲ್ಲೂ ಅಂಥ ಮಡಿಕೆ ಇದ್ದರೆ ನಮ್ಮ ಆನೆಗಳು ಇನ್ನೂ ಹೆಚ್ಚು ಬಿಳಿಯಾಗುತ್ತವೆ. ಆಗ ರಾಜ ಅಕ್ಷರನು ಕುಂಬಾರನ ಕಡೆ ನೋಡಿ ಹೇಳಿದನು, ಹಾಗಾದರೆ ಆನೆ ತೊಳೆಯುವಷ್ಟು ದೊಡ್ಡ ಮಡಕೆಯನ್ನು ನೀನೇ ತಯಾರಿಸು. ಈ ಮಾತು ಕೇಳಿದ ಕುಂಬಾರನು ಬೆಚ್ಚಿಬಿದ್ದನು. ಅಂಥ ಮಡಿಕೆ ಮಾಡುವುದು ಅಸಾಧ್ಯವೆಂದು ಅವನಿಗೆ ಗೊತ್ತಾಯಿತು.
ಅವನು ರಾಜನ ಕಾಲಿಗೆ ಬಿದ್ದು ಕ್ಷಮೆ ಬೇಡಿದನು. ರಾಜರೇ, ನಾನು ಸುಳ್ಳು ಹೇಳಿದೆ. ಕೋಪದಿಂದ ಈ ದೂರು ಕೊಟ್ಟೆ. ಆಗ ರಾಜ ಅಕ್ಬರನು ಸತ್ಯವನ್ನು ಅರಿತು ಹೇಳಿದರು, ಕೋಪ ಮತ್ತು ಅಸೂಯೆಯಿಂದ ಸುಳ್ಳು ಹೇಳುವುದು ದೊಡ್ಡ ತಪ್ಪು. ಅಗಸನ ಕಡೆ ತಿರುಗಿ, ನಿನ್ನ ಬುದ್ಧಿವಂತಿಕೆಗೆ ಪ್ರಶಸ್ತಿ ದೊರೆಯಬೇಕು ಎಂದರು. ಅಗಸನು ವಿನಯದಿಂದ ಉತ್ತರಿಸಿದನು, ರಾಜನೇ, ಈ ಯೋಚನೆ ಬೀರ್ಬಲ್ ಅವರದು. ಆಗ ರಾಜನು ಬೀರ್ಬಲ್ ಅವರನ್ನು ಕರೆಸಿ ಪ್ರಶಂಸಿಸಿದರು. ChiliPili TV. ಬಹಳ ವರ್ಷಗಳ ಹಿಂದೆ ದೊಡ್ಡ ಮರದಲ್ಲಿ ಸಿಂಧೂಕ ಎಂಬ ವಿಶೇಷವಾದ ಪಕ್ಷಿ ಇತ್ತು. ಅದು ಹಾಕುತ್ತಿದ್ದ ಇಕ್ಕೆಗಳು ನೆಲಕ್ಕೆ ಬಿದ್ದ ಕೂಡಲೇ ಅಪ್ಪಟ ಬಂಗಾರದ ಇಕ್ಕೆಗಳಾಗುತ್ತಿದ್ದವು. ಒಂದು ದಿನ ಒಬ್ಬ ಬೇಟೆಗಾರ ಬಂಗಾರದ ಇಕ್ಕೆ ಹಾಕುತ್ತಿದ್ದ ಸಿಂಧೂಕ ಪಕ್ಷಿಯನ್ನು ಕಂಡ. ತಕ್ಷಣವೇ ಅದನ್ನು ಬಲೆಯಿಂದ ಸೆರೆಹಿಡಿದು ತನ್ನೊಂದಿಗೆ ಕೊಂಡೊಯ್ದ. ರಾಜನಿಗೆ ಹೆದರಿ ಮರುದಿನ ರಾಜನ ಆಸ್ಥಾನಕ್ಕೆ ತೆರಳಿದ ಬೇಟೆಗಾರ ರಾಜನಿಗೆ ಈ ಪಕ್ಷಿಯನ್ನು ಕೊಡುಗೆಯಾಗಿ ನೀಡಿದ. ಅದು ಎಂಥ ವಿಶೇಷವಾದ ಪಕ್ಷಿ ಎಂದು ರಾಜನಿಗೆ ವಿವರಿಸಿದ. ಬೇಟೆಗಾರನ ಬಗ್ಗೆ ತುಂಬಾ ಖುಷಿಪಟ್ಟ ರಾಜ ಅವನಿಗೆ ಕೈತುಂಬಾ ಕಾಣಿಕೆ ನೀಡಿ ಸತ್ಕರಿಸಿದ. ಇದನ್ನೆಲ್ಲ ನೋಡುತ್ತಾ ಇದ್ದ ಪ್ರಧಾನ ಮಂತ್ರಿ ಅವರ ರಾಜ್ಯದಲ್ಲಿ ಯಾರೂ ಅಂಥ ಪಕ್ಷಿಯನ್ನು ನೋಡಿರದ ಕಾರಣ ಬೇಟೆಗಾರನ ಮಾತನ್ನು ನಂಬಬಾರದು ಎಂದು ಹೇಳುತ್ತಾನೆ. ತಾನು ಮೂರ್ಖನಾಗುತ್ತಿದ್ದೇನೆ ಎಂದು ಯೋಚಿಸಿದ ರಾಜ ತಕ್ಷಣವೇ ಪಕ್ಷಿಯನ್ನು ಬಿಡುಗಡೆ ಮಾಡುವಂತೆ ಹೇಳಿದ. ಪಂಜರದ ಬಾಗಿಲನ್ನು ತೆರೆಯುತ್ತಿದ್ದ ಹಾಗೆಯೇ ಸಿಂಧೂಕ ಪಕ್ಷಿ ಹೊರಗೆ ಹಾರಿ ಹತ್ತಿರದ ಬಾಗಿಲ ಮೇಲೆ ಕುಳಿತುಕೊಂಡು ಹಿಕ್ಕೆ ಹಾಕಿತು. ಎಲ್ಲರಿಗೂ ಆಶ್ಚರ್ಯ ಆಗುವ ಹಾಗೆ ಆ ಹಿಕ್ಕೆಗಳೆಲ್ಲ ತಕ್ಷಣವೇ ಬಂಗಾರ ಆದವು. ಇದನ್ನು ನೋಡಿದ ರಾಜ ಹಾಗೂ ಆಸ್ಥಾನದಲ್ಲಿದ್ದ ಎಲ್ಲರೂ ಬೆಚ್ಚಿಬಿದ್ದರು. ಪ್ರಧಾನ ಮಂತ್ರಿಗೂ ತನ್ನ ಮಾತಿನ ಬಗ್ಗೆ ಕ್ಷಣಕಾಲ ಪಶ್ಚಾತ್ತಾಪವಾಯಿತು. ರಾಜನು ತಕ್ಷಣವೇ ಬೇಟೆಗಾರನ ಕಡೆ ತಿರುಗಿ, ನೀನು ಸತ್ಯವನ್ನೇ ಹೇಳಿದ್ದೆ. ನಿನ್ನ ಮೇಲೆ ಅನುಮಾನಪಟ್ಟಿದ್ದು ನನ್ನ ತಪ್ಪು ಎಂದು ಹೇಳಿದ. ಆದರೆ ಸಿಂಧೂಕ ಪಕ್ಷಿಯು ರಾಜನ ಮಾತು ಮುಗಿಯುವ ಮೊದಲೇ ಹೀಗೆ ಹೇಳಿತು, ಮಹಾರಾಜ, ನಾನು ಸ್ವತಂತ್ರವಾಗಿರುವಾಗ ಮಾತ್ರ ಬಂಗಾರದ ಹಿಕ್ಕೆ ಹಾಕುತ್ತೇನೆ. ನನ್ನನ್ನು ಮತ್ತೆ ಪಂಜರದಲ್ಲಿ ಹಾಕಿದರೆ ನಾನು ಸಾಮಾನ್ಯ ಪಕ್ಷಿಯೇ. ಇದನ್ನು ಕೇಳಿದ ರಾಜನಿಗೆ ಜ್ಞಾನೋದಯವಾಯಿತು.
ಅವನು ಪಕ್ಷಿಯನ್ನು ಸಂಪೂರ್ಣವಾಗಿ ಬಿಡುಗಡೆ ಮಾಡಿ, ಸ್ವಾತಂತ್ರ್ಯವೇ ಎಲ್ಲ ಜೀವಿಗಳಿಗೂ ಅಮೂಲ್ಯ ಎಂದು ಘೋಷಿಸಿದ. ಸಿಂಧೂಕ ಪಕ್ಷಿಯು ಸಂತೋಷದಿಂದ ಆಕಾಶಕ್ಕೆ ಹಾರಿಹೋಯಿತು. ಬೇಟೆಗಾರನಿಗೆ ರಾಜನು ಸಾಕಷ್ಟು ಬಹುಮಾನ ನೀಡಿ ಗೌರವಿಸಿದ.